ನಮಸ್ಕಾರ ಹೊಲಿಗೆ ಪ್ರಿಯರೇ. ನೋಡಿ, ಈ ವಿಡಿಯೋದಲ್ಲಿ ನಾನು ಈ ಥರ ಚಿಕ್ಕದಾದ ಹ್ಯಾಂಡ್ ಪರ್ಸ್ ಹೊಲಿಯೋದ ತೋರಿಸ್ಕೊಡ್ತೇನೆ. ನೋಡಿ, ಫಂಕ್ಷನ್ಗೆಲ್ಲ ಆರಾಮಾಗಿ ತೊಗೊಂಡೋಗ್ಬೋದು. ಪಾರ್ಟಿ ವೇರ್ ಹ್ಯಾಂಡ್ ಬ್ಯಾಗು. ಇದನ್ನು ಹೊಲಿಯೋದು ನೋಡ್ಕೊಬರೋಣವಾ. ನೋಡಿ, ಇದಕ್ಕೆ ನಾನು ಒಂದು ಬೇಡವಾದ ಸಿಲ್ಕ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದು ತುಂಬ ತೆಳುವಾಗಿದೆ, ಹಾಗಾಗಿ ಡಬಲ್ ಫೋಲ್ಡ್ ತೊಗೊಂಡು ಅದಕ್ಕೆ ಕ್ಯಾನ್ವಾಸ್ ಕೂಡಿಸಿ ನೋಡಿ ಕ್ವಿಲ್ಟ್ ಮಾಡ್ಕೊಬಂದಿದ್ದೀನಿ. ಇದು ನಾನು ಕಾಂಟ್ರಾಕ್ಟ್ ಇದರಲ್ಲಿ ಸ್ವಲ್ಪ ಡಿಸೈನ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದ್ರ ಉದ್ದ 13 ಇಂಚಿದೆ, ಅಗಲ 9.25 ಇಂಚಿದೆ. ಇದು ಸಿಂಗಲ್ ಪೀಸ್ ತೊಗೊಂಡಿದ್ದೀನಿ. ಆಮೇಲೆ ಮಡಚಿ ಬ್ಯಾಕ್ ಹೊಲಿಯೋದು. ಇದಕ್ಕೆ ಒಂದು ಲೈನಿಂಗ್ ತೊಗೊಂಡಿದ್ದೀನಿ, ಅದು ಜಾಯಿಂಟ್ ಮಾಡಿ ಆಮೇಲೆ ಎಕ್ಸ್ಟ್ರಾ ಕಟ್ ಮಾಡಿ ತೆಗಿತೀನಿ. ಇದಕ್ಕೆ ಎರಡು ಚಿಕ್ಕದಾದ ಬೆಲ್ಟ್ ರೆಡಿ ಮಾಡ್ಕೊತೀನಿ. ಇದಕ್ಕೆ 12 ಇಂಚು ಉದ್ದ, 4 ಇಂಚು ಅಗಲದ ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಈಗ ಮೊದಲು ಇದ್ರ ಹೀಗೆ ಮಡಚ್ಕೊಂಡು ಹೀಗೆ ಮತ್ತೊಂದು ಸುತ್ತು ಮಡಚ್ಕೊಂಡು ಉದ್ದದಲ್ಲಿ ಮತ್ತು ಅಗಲದಲ್ಲಿ ಮಡಚ್ಕೊಂಡು ಅದಕ್ಕೆ ಕೆಳಗೆ ಮಿಡ್ಲು 1 ಇಂಚು ಮತ್ತು 1 ಇಂಚಿಗೆ ಗುರ್ತ ಹಾಕ್ಕೊಳ್ಳೋಣ. ಗುರ್ತ ಹಾಕ್ಕೊಂಡು ಅದೇ ಗುರ್ತಕ್ಕೆ ಸರಿಯಾಗಿ ನೋಡಿ ಮೇಲಿಂದ ಶೇಪ್ ಕೊಟ್ಟು ಕಟ್ ಮಾಡಿ ತೆಗಿತೀನಿ ಎಕ್ಸ್ಟ್ರಾ ಬಟ್ಟೆನ. ನೋಡಿ, ಹೀಗೆ ಕಟ್ ಮಾಡಿ ತೆಕ್ಕೊಂಡೆ. ನೋಡಿ, ಈ ಥರ ಬಂತು. ಈಗ ನಾವು ಮೊದಲು ಬೆಲ್ಟ್ ಹೊಲ್ಕೊಳ್ಳೋಣ. ಬೆಲ್ಟು ಇದು ತೆಳುವ ಬಟ್ಟೆ ಆಗಿದ್ದಕ್ಕೆ ನೋಡಿ ಡಬ್ಬಲ್ ಫೋಲ್ಡ್ ಮಾಡಿ ಹೀಗೆ ಮತ್ತೆ ಮಡಚ್ಕೊಂಡು ನಾನು ಬೆಲ್ಟ್ ರೆಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಎರಡು ಬೆಲ್ಟ್ ರೆಡಿ ಮಾಡ್ಕೊಬಂದೆ. ಈಗ ಅದ್ರ ಪಕ್ಕಕ್ಕಿಡೋಣ. ಇದಕ್ಕೆ ಲೈನಿಂಗ್ಗೆ ಜಾಯಿಂಟ್ ಮಾಡೋಣ. ಇದು ನೋಡಿ, ನಾನು ಇದು ಉಲ್ಟಾ ಇಟ್ಕೊಂಡಿದ್ದೀನಿ. ಜಾಯಿಂಟ್ ಮಾಡಿ ಒಂಚೂರು ಜಾಗ ಬಿಟ್ಕೊಂಡು ಸುತ್ತಲೂ ಪಿನಪ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಆ ಕಡೆ ಓಪನ್ ಮಾಡಲಿಕ್ಕೆ ಜಾಗ ಬಿಟ್ಕೊಂಡು ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರೋಣ. ನೋಡಿ, ಸುತ್ತಲೂ ಹೊಲಿಗೆ ಹಾಕಿ ಇದನ್ನು ಉಲ್ಟಾ ಮಾಡ್ಕೊಂಡು ಬಂದೆ. ಈಗ ಇದು ಏನು ನಾವು ಓಪನ್ ಜಾಗ ಬಿಟ್ಟಿದ್ವಲ್ಲ, ಅದು ಮಡಚಿ ಹೊಲಿದು ಹಾಗೆ ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಟಾಪ್ ಸ್ಟಿಚ್ ಹಾಕ್ಕೊಂಡು ಬಂದೆ. ಈಗ ನಾವು ಜಿಪ್ಪಿನ ಗುರ್ತ ತೆಕ್ಕೊಳ್ಳೋಣ. ನೋಡಿ, ಹೀಗೆ ಇದನ್ನು ಮೇಲೆ ತಗೊಂಡು ಮಡಚಿ ಅಲ್ಲಿ ಗುರ್ತ ಹಾಕ್ಕೊಳ್ಬೇಕು. ಈಗ ಟೇಪ್ನಿಂದ ಜಿಪ್ಪು ಎಷ್ಟು ಬೇಕಂತ ಅಳತೆ ತೆಕ್ಕೊಳ್ತೀನಿ. ನೋಡಿ, ಒಂದು ಗುರ್ತದಿಂದ ಇನ್ನೊಂದು ಗುರ್ತದ ತನಕ ಟೇಪ್ನಲ್ಲಿ ಅಳತೆ ಹಾಕ್ಕೊಂಡು ಬರ್ತೀನಿ.
ಇದು ನೋಡಿ ನನಗೆ 13.25 ಇಂಚು ಸಿಕ್ತು, ಒಂಚೂರು ಜಾಸ್ತಿ ಇಟ್ಕೋತೀನಿ. ನೋಡಿ ಗುರ್ತ ಹಾಕಿ ಜಿಪ್ಪು ಕಟ್ ಮಾಡಿಕೊಂಡೆ. ಜಿಪ್ ಕಟ್ ಮಾಡಿ ಅದಕ್ಕೆ ರನ್ನರಿ ಇನ್ಸರ್ಟ್ ಮಾಡಿ ಇಟ್ಕೊಳ್ತೀನಿ. ಇನ್ಸರ್ಟ್ ಮಾಡಿಕೊಂಡು ಈಗ ನೋಡಿ ಅಲ್ಲಿ ನಾವೇನು 1 ಇಂಚಿದು ಕಟ್ ಮಾಡಿ ತೆಕ್ಕೊಂಡಿದ್ದೀವಲ್ಲ, ಅಲ್ಲಿ ಸರಿಯಾಗಿ ಗುರ್ತು ಹಾಕ್ಕೊಂಡು ಅದ್ರ ಮಧ್ಯಕ್ಕೆ ಜಿಪ್ಪಿನ ಮಧ್ಯಭಾಗ ಬರುವಂಗೆ ಜಾಯಿಂಟ್ ಮಾಡ್ಕೊಳ್ತೀನಿ. ಎರಡೂ ಕಡೆ ನೋಡಿ ಜಾಯಿಂಟ್ ಮಾಡಿ ಇಟ್ಕೊಂಡೆ. ಈಗ ಮೊದಲು ಬೆಲ್ಟ್ ಕೂಡಿಸ್ಕೋತೀನಿ. ಅದಕ್ಕೆ ಸರಿಯಾಗಿ ಬಟ್ಟೆ ಮಡ್ಚ್ಕೊಂಡು ಮಿಡ್ಲ್ ಪಾಯಿಂಟ್ ತೆಕ್ಕೊಳ್ತೀನಿ. ನೋಡಿ ಹೀಗೆ ಮಿಡ್ಲ್ ಪಾಯಿಂಟ್ ಎರಡೂ ಕಡೆ ತೆಕ್ಕೊಂಡು ಆ ಮಿಡ್ಲು ಪಾಯಿಂಟಿಂದ ಆ ಕಡೆ 1.5 ಇಂಚು ಈ ಕಡೆ 1.5 ಇಂಚಿಗೆ ಬೆಲ್ಟ್ ಕೂಡಿಸ್ಲಿಕ್ಕೆ ಗುರ್ತ ಮಾಡ್ಕೊಳ್ತೀನಿ. ಎರಡೂ ಬೆಲ್ಟು ಕೂಡಿಸ್ಲಿಕ್ಕೆ ಗುರ್ತ ಮಾಡಿಕೊಂಡು ಈಗ ನೋಡಿ ಬೆಲ್ಟ ಸರಿಯಾಗಿ ಇಟ್ಕೊಂಡು ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಇದ್ದರೆ ಅದು ಕಟ್ ಮಾಡಿ ತೆಕ್ಕೊಳ್ತೀನಿ. ಬೆಲ್ಟ ಹೀಗೆ ಇಟ್ಕೊಂಡು ಜಾಯಿಂಟ್ ಮಾಡ್ಕೊಬರ್ತೀನಿ. ಎರಡೂ ಬೆಲ್ಟು ಜಾಯಿಂಟ್ ಮಾಡ್ಕೊಬರ್ತೀನಿ. ಇದು ಚಿಕ್ಕ ಬ್ಯಾಗ್ ಅಲ್ವಾ, ಹಾಗಾಗಿ ನಾನು ಹೀಗೆ ಜಿಪ್ ಕೂಡಿಸುವಲ್ಲೇ ಇಲ್ಲಿ ನೋಡ್ತೀನಿ. ಇಲ್ಲಾಂದರೆ ನಾನು ಕೆಳಗಡೆಯಿಂದ ಹೊಲಿತೀನಿ, ಅದು ಮಜಬೂತಾಗುತ್ತೆ. ಈಗ ಜಿಪ್ ನೋಡಿ ನಾವು ಹೀಗೆ ಗುರ್ತು ಹಾಕ್ಕೊಂಡಿದ್ದೀವಲ್ಲ, ಅದರ ಅಲ್ಲಿ ಕಡೆ ನೋಡಿ ಹೀಗೆ ತಿರ್ಸ್ಕೊಂಡು ಗುರ್ತಕ್ಕೆ ಸರಿ ಅಲೈನ್ ಆಗಂಗೆ ಮಾಡಿಕೊಂಡು ಹೀಗೆ ಹೊಲ್ಕೊಂಡು ಬರ್ತೀನಿ. ಜಿಪ್ಪಿನ ಒಂದು ಕಡೆ ಒಂದು ಭಾಗಕ್ಕೆ ಬರುತ್ತೆ, ಇನ್ನೊಂದು ಭಾಗ ಇನ್ನೊಂದು ಭಾಗಕ್ಕೆ ಬರುತ್ತೆ. ಹಾಗೆ ಇಟ್ಕೊಂಡು ಹೊಲ್ಕೊಂಡು ಬರ್ತೀನಿ ನೋಡಿ. ಹೀಗೆ ಅದೇನು 1 ಇಂಚು ಬಟ್ಟೆ ಇದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅಲ್ಲಿ ತನಕನೂ ಹೊಲಿಗೆ ಬರುತ್ತೆ. ಜಿಪ್ಪಿನ ಇನ್ನೊಂದು ಭಾಗನೂ ನೋಡಿ ಹೀಗೆ ಕೂಡಿಸ್ತೀನಿ. ನೋಡಿ ಬ್ಯಾಗು ರೆಡಿ ಆಯಿತು, ಎಷ್ಟು ಸ್ಪೇಸಿಯಸ್ ಆಗಿದೆ ನೋಡಿ. ಟಾಪ್ ಸ್ಟಿಚ್ ಕೂಡ ಹಾಕ್ಕೊಂಡು ಬಂದೆ. ಟಾಪ್ ಸ್ಟಿಚ್ಚು ನಾನು ಸ್ವಲ್ಪ ಒಳಗಡೆಯಿಂದನೇ ಜಿಪ್ ಬಗ್ಸ್ಕೊಂಡು ಹಾಕ್ಕೊಂಡೆ, ಮೇಲಿಂದ ತೆಗೆಯೋದು ಆಲ್ರೆಡಿ ರನ್ನರ್ ಕೂಡಿಸಿದ್ದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತು. ನೋಡಿ ಎಷ್ಟು ನೀಟಾಗಿ ಬಂತು. ಚಿಕ್ಕ ಬ್ಯಾಗು ಅಂತ ಆದರೂ ಸುಮಾರು ಸ್ಪೇಸಿಯಸ್ ಆಗಿದೆ ನೋಡಿ. ಸಣ್ಣ ಫಂಕ್ಷನ್ನಿಗೆ ಆರಾಮಾಗಿ ತೊಗೋಗ್ಬೋದು. ನಾನು ಡೆಮೋ ಮಾಡಿ ತೋರಿಸ್ತೀನಿ ನಿಮಗೆ. ಟಿಕ್ಲಿ ಇದು ಮೊಬೈಲು ಬದಲಿಗೆ ನೋಡಿ ನಾನು ಇದು ಇಡ್ತೀನಿ. ಮೊಬೈಲು ಆರಾಮಾಗಿ ಇದ್ರೊಳಗೆ ಹೋಗುತ್ತೆ. ನೋಡಿ ಎಷ್ಟು ಕ್ಯೂಟ್ ಅಥವಾ ಸುಂದರವಾದ ಪಾರ್ಟಿ ವೇರ್ ಬ್ಯಾಗು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.